ಈ ವ್ಯಕ್ತಿ ಇದಾನಲ್ಲ, ಈತ ಕೇವಲ ಓಟುಗಳಿಗೋಸ್ಕರ, ಮೋದಿಯನ್ನ ಪ್ರಧಾನಿ ಮಾಡ್ಲಿಕ್ಕೋಸ್ಕರ ಬೇಕಾಬಿಟ್ಟಿ ಮನಸ್ಸೋ ಬಂದಂತೆ ಸುಳ್ಳುಗಳನ್ನ ಚೆನ್ನಾಗಿ ಹೇಳಿ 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 ಲಕ್ಷಾಂತರ ಕೋಟ್ಯಾಂತರ ಯುವಜನರ ಮನಸ್ಸನ್ನ ಹಾಳು ಮಾಡಿದ್ದಾನೆ. ಮೋದಿ ಅವರು ಕಪ್ಪು ಹಣವನ್ನ ತಡೆ ಹಿಡಿದಿದ್ದಕ್ಕಾಗಿ ಚಿನ್ನದ ಬೆಲೆ ಫುಲ್ ಕುಸ್ತೋಗಿದೆ, ಭಾರತದ ಎಲ್ಲ ಜನ ಆರಾಮವಾಗಿ ತಮ್ಮ ಮಕ್ಕಳು ಮದುವೆ ಮಾಡ್ಬೋದು ಅಂತ 2016ರಲ್ಲಿ ಈ Sulibele ಪುಂಗ್ದ. ಬರೀ ಸುಳ್ಳುಗಳ ಮೂಲಕವೇ, ಬಾಯಿ ಬಿಟ್ಟರೆ ಸುಳ್ಳು. ಅವ್ರ ಲೈಫಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಅದರಲ್ಲಿ 80ರಿಂದ 90% ಸುಳ್ಳು. ಸುಳ್ಳು ಹೇಳಿ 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 ದೇಶವನ್ನ ದಿಕ್ ತಪ್ಪಿಸ್ಬಿಟ್ರು. ಬರೀ ಆಯಿಲ್ ಸರ್ಪ್ಲಸ್ಸು, ಪವರ್ ಪ್ಲಸ್ಸು ಅಷ್ಟೇ ಮಾತ್ರ ಅಲ್ಲ, ನಮ್ಮ ಇಂಡಿಯಾದಲ್ಲಿ ಡಾಲರ್ ಸರ್ಪ್ಲಸ್ ಕೂಡ ಆಗ್ಬಿಡ್ತದೆ. ಭಾರತದಲ್ಲಿ ಡಾಲರ್ ಎಷ್ಟು ಉಳಿದ್ಬಿಡುತ್ತೆ ಅಂದ್ರೆ ಅಮೆರಿಕಾದಿಂದ ಭಾರತವನ್ನ ಡಾಲರ್ ಕೊಂಡ್ಕೊಳ್ಬೇಕಾದ ಪರಿಸ್ಥಿತಿ ಬರ್ತದೆ. ಆಗ ಒಂದು ಡಾಲರ್ಗೆ 15ರಿಂದ 20 ರೂಪಾಯಿ ಅಷ್ಟೇ ಆಗಿರ್ತದೆ. ಇನ್ನು 10-15 ವರ್ಷಗಳಲ್ಲಿ ನಮ್ಮ ಹಳ್ಳಿಯ ಒಬ್ಬ ರೈತ ಕೂಡ ಹೇಳ್ತಾನೆ, ಈ ಬಾರಿ ನನ್ನ ಮಗುನ ನಾನು ಪಿಕ್ನಿಕ್ಗೆ ಅಮೆರಿಕ ಕರ್ಕೊಂಡು ಹೋಗ್ತೀವಿ ಅಂತ. ಇದು ಬರೀ ಕನ್ಸಲ್ಲ, ಹಾರ್ಡ್ ಕೋರ್ ಆಗಿ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ, ಭಾರತ ಒಂದು ಅದ್ಭುತ ಲೋಕವನ್ನ ಸೃಷ್ಟಿ ಮಾಡುತ್ತೆ ಅಂತ. ಸ್ನೇಹಿತರೆ, ಇದು ಹೇಳಿದ್ದು ನಾನಂತೂ ಅಲ್ಲ, ನಿಮ್ಗೆಲ್ಲ ಗೊತ್ತಿರ್ತದೆ. ಇದು ಈ ದೇಶದ ಖ್ಯಾತ ವಾಗ್ಮಿ, ಚಿಂತಕ, ಸಾಮಾಜಿಕ ಚಿಂತಕ, ಆರ್ಥಿಕ, ರಾಜಕೀಯ ಯಾವ್ಯಾವುದೋ ಎಲ್ಲ ಚಿಂತಕ ಅಂತಕ್ಕಂಥ ಕರ್ಸ್ಕೊಳ್ತಕ್ಕಂಥ ಚಕ್ರವರ್ತಿ ಸೂಲಿಬೆಲೆಯವರು 2013ನೇ ಇಸ್ವಿನಲ್ಲಿ ಬೆಂಗಳೂರಿನ ರಾಜಾಜಿನಗರದ KLE ಕಾಲೇಜಿನಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾಡಿದಂತಹ ಭಾಷಣ. ಆ ಭಾಷಣ ನೀವು ಒಂದ್ಸಲ ನೋಡೇ ಬಿಡಿ.
ನಂತರ ಬರೀ ಆಯಿಲ್ ಸರ್ಪ್ಲಸ್, ಬರೀ ಪವರ್ ಸರ್ಪ್ಲಸ್ ಅಷ್ಟೇ ಅಲ್ಲ, ಈ ದೇಶ ಡಾಲರ್ ಸರ್ಪ್ಲಸ್ ಆಗುತ್ತೆ. ಡಾಲರ್ ಎಷ್ಟು ಉಳಿದು ಬಿಡುತ್ತೆ ಭಾರತದಲ್ಲಿ ಅಂತಂದ್ರೆ, ಭಾರತ ಅಮೆರಿಕಾಗೆ ಡಾಲರ್ ಅಮೆರಿಕ ಭಾರತ ಡಾಲರ್ ಕೊಂಡುಕೊಳ್ಬೇಕಾದ ಸ್ಥಿತಿ ಬಂದ್ರೆ, ಬಹುಶಃ ಡೌನ್ the line ನಾವು ಇದೇ ರೀತಿ ವೇಗದಲ್ಲಿ ಮುಂದುವರೆದ್ರೆ after 10 or 15 years 1 rupee equal to ಒಂದು $15 or $20 ಆದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಅವಾಗ ಒಬ್ಬ ಭಾರತದ ಹಳ್ಳಿ ರೈತ ಹೇಳ್ತಾನೆ, ಈ ಬಾರಿ ನನ್ನ ಮಗನ ಪಿಕ್ನಿಕ್ ಕರ್ಕೊಂಡು ಅಮೆರಿಕ ಹೋಗ್ತಾ ಇದ್ದೀನಿ. Believe me, ಇದು ಯಾವುದು ಬರಲಿರೋ ದಿನಗಳಲ್ಲಿ ಕನಸಾಗಿರಲ್ಲ ಅಂತ ನಾನು ತುಂಬಾ ಹಾರ್ಡ್ ಕೋರ್ ಇಂದ ಇದನ್ನ ಯೋಚನೆ ಮಾಡ್ತಿದ್ದೀನಿ. ಈ ದಿಕ್ಕಲ್ಲಿ ನೀವು ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಅದ್ಭುತವಾದ ಲೋಕ.
ಈಗ ನೀವೇ ಹೇಳಿ, ಒಂದು ಡಾಲರ್ಗೆ ಎಷ್ಟು ರೂಪಾಯಿ ಆಗಿದೆ? ಮಾಧ್ಯಮದೆಲ್ಲ ಬರ್ತಾ ಇದೆ, ನಿಮ್ಗೆ ಗೊತ್ತಿದೆ, 90 ರೂಪಾಯಿಯನ್ನ ದಾಟಿ ಬಂದಿದೆ. Narendra Modi ಅವರು 11 ವರ್ಷಗಳ ಕಾಲ ಭಾರತವನ್ನ ಆಳ್ವಿಕೆ ಮಾಡಿದ್ದಾರೆ. ಅಂದ್ರೆ ಒಂದು ಡಾಲರ್ಗೆ 15ರಿಂದ 20 ರೂಪಾಯಿ ಆಗ್ಬೇಕಿತ್ತಲ್ವಾ? ಆದ್ರೆ ರೂಪಾಯಿ ಮೌಲ್ಯ ಯಾಕೆ ಇಷ್ಟೊಂದು ತೀರಾ ಕೆಳಮಟ್ಟಕ್ಕೆ ಕುಸಿದು 90 ರೂಪಾಯಿ ಆಗಿದೆ ಒಂದು ಡಾಲರ್ಗೆ?
ಈಗ ಚಕ್ರವರ್ತಿ ಸೂಲಿಬೆಲೆ ಏನು ಹೇಳ್ತಾರೆ? ಅಯ್ಯೋ ತಪ್ಪಾಯಿತು, ಕ್ಷಮಿಸ್ಬಿಡಿ, ನಂದು ಮಿಸ್ಕ್ಯಾಲ್ಕುಲೇಟ್ ಮಾಡಿಬಿಟ್ಟಿದ್ದೆ, ನಾನು ತಪ್ಪಾಗಿ ಅಂದಾಜಿಸ್ಬಿಟ್ಟಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಬಹಿರಂಗವಾಗಿ ಕ್ಷಮೆ ಕೇಳಬೇಕಲ್ವಾ? ಆದರೆ ಕೇಳಲ್ಲ. ಯಾಕೆ ಅಂದರೆ ಯಾರಿಗಾದ್ರೂ ಮಾನ ಮರ್ಯಾದೆ ಇರ್ತಕ್ಕಂಥವ್ರು ಈ ರೀತಿ ಭಾಷಣನೇ ಮಾಡೋದಿಲ್ಲ ಮೊದಲನೇದಾಗಿ. ಎರಡನೇದು, ಏನಾರ ತಪ್ಪಾದರೆ ಅವರು ಕ್ಷಮೆಯನ್ನ ಕೇಳ್ತಾರೆ. ಆದರೆ ಈ ವ್ಯಕ್ತಿ ಇದಾನಲ್ಲ, ಈತ ಕೇವಲ ಓಟುಗಳಿಗೋಸ್ಕರ, ಮೋದಿಯನ್ನ ಪ್ರಧಾನಿ ಮಾಡ್ಲಿಕ್ಕೋಸ್ಕರ ಬೇಕಾಬಿಟ್ಟಿ ಮನಸ್ಸೋ ಬಂದಂತೆ ಸುಳ್ಳುಗಳನ್ನ ಚೆನ್ನಾಗಿ ಹೇಳಿ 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 ಲಕ್ಷಾಂತರ ಕೋಟ್ಯಾಂತರ ಯುವಜನರ ಮನಸ್ಸನ್ನ ಹಾಳು ಮಾಡಿದ್ದಾನೆ. ಹೀಗೇಳಿ ಇವನ್ ಮಾತನ್ನ ಕೇಳ್ಕೊಂಡು ತಮ್ಮ ಜೀವನವನ್ನೇ ವಿದ್ಯಾರ್ಥಿಗಳು ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ, ಅದಕ್ಕೆ ಹೊಣೆ ಯಾರು? ಈ ಸೂಲಿಬೆಲೆ ಆಲಿಯಾಸ್ ಮಿಥುನ್ ಸೇಠ್ರವರ ಸುಳ್ಳು ಇದೇ ಫಸ್ಟು ಅಂತ ಅನ್ಕೋಬೇಡಿ. ಈ ಒಂದು 150ರಿಂದ 160 ಸುಳ್ಳುಗಳನ್ನ ಪಟ್ಟಿ ಮಾಡಿದ್ದೀನಿ ನಾನು. ಇನ್ನೂ ಪಟ್ಟಿ ಮಾಡಬೇಕು ಅಂತಂದ್ರೆ ನಂಗೆ ತಲೆ ಚಿಟ್ಟಿ ಹಿಡಿದ್ಬಿಡ್ತದೆ. ಅಷ್ಟು ಸುಳ್ಳುಗಳನ್ನ ಈತ ಸರಾಗವಾಗಿ ತಲೆ ಮೇಲೆ ಹೊಡೆದ ರೀತಿನಲ್ಲಿ ಮಾತಾಡಿದ್ದಾನೆ. ಈತ ಇದು ಫೇಮಸ್ ಸುಳ್ಳು ನಿಮಗೆ ಗೊತ್ತಿದೆ. ಸ್ವಿಸ್ ಬ್ಯಾಂಕ್ನಲ್ಲಿರೋ ಹಣವನ್ನ ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ ಭಾರತ ಇನ್ನು 36 ವರ್ಷಗಳ ಕಾಲ ಟ್ಯಾಕ್ಸ್ ಕಟ್ತಾನೆ ನಾವು ಬಜೆಟ್ ಮಂಡಿಸ್ಬೋದು, ಎಲ್ಲ ಚಿನ್ನದ ರಸ್ತೆ ಮಾಡ್ಬೋದು. ಈ ರೀತಿ ಪುಂಗಿದ್ದು ಒಂದಾ ಎರಡ? ಇವತ್ತು ಭಾರತದ ರಸ್ತೆಗಳ ಪರಿಸ್ಥಿತಿ ನೀವೇ ನೋಡ್ತಾ ಇದ್ದೀರಿ ಎಷ್ಟು ಕೆಟ್ಟಿವೆ ಅಂತೇಳಿ.
ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ ಇನ್ನು 36 ವರ್ಷಗಳ ಕಾಲ ಭಾರತೀಯರು ಯಾರು ಟ್ಯಾಕ್ಸ್ ಕಟ್ಟದೆ ನಾವು ನಮ್ಮ ಬಜೆಟ್ ಅನ್ನ ಮಂಡಿಸಬಹುದು. ಅಷ್ಟು ದುಡ್ಡನ್ನ ಸ್ವಿಸ್ ಬ್ಯಾಂಕ್ ಅಲ್ಲಿ ಭಾರತೀಯರಿಟ್ಟಿದ್ದಾರೆ. ಆದ್ರೂ ಗೋಳೈಕೋತೀವಿ ಭಾರತ ಬಡ ರಾಷ್ಟ್ರ. ನಾನು ಹೇಳಿದೆ ಟ್ಯಾಕ್ಸು ಅರ್ಥ ಆಗಲ್ಲ, ಇನ್ನೇನ್ ಮಾಡ್ಬೇಕು? ಅವ್ರು ಹೇಳಿದ್ರು ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ, ಸ್ವಿಸ್ ಬ್ಯಾಂಕ್ ಅಲ್ಲಿರೋ ಅಷ್ಟು ಹಣವನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಇನ್ನು ಮುಂದೆ ಈ ದೇಶದ ಹೈವೇಗಳಿಗೆ ಟಾರ್ ಹಾಕೋದು ಬೇಡ, ಚಿನ್ನ ಹಾಕಬಹುದು ಅಂತಂದ್ರು ಅವ್ರು. ನಾನ್ ಕೇಳಿದೆ, ವಂಡರ್ಫುಲ್, ಇಷ್ಟು ಹಣ ಸ್ವಿಸ್ ಬ್ಯಾಂಕ್ ಅಲ್ಲೇ ಇರ್ಬೋದಾದ್ರೆ ಇನ್ನು ಬ್ಲ್ಯಾಕ್ ಮನಿ ಅಂತ ಈ ದೇಶದಲ್ಲಿ ತಿರುಗಾಡ್ತಿದ್ಯಲ್ಲ, ಎಷ್ಟಿರ್ಬೋದು? ಅವ್ರು ಹೇಳಿದ್ರೆ it's very simple, Swiss bank ಅಲ್ಲಿ ಎಷ್ಟಿದೆಯೋ ಅದರ 3 ಟೈಮ್ಸ್ ಬ್ಲ್ಯಾಕ್ ಮನಿ ಭಾರತದಲ್ಲಿದೆ ಅಂತ. ನಾನು ಹೇಳಿದೆ, ಅಯ್ಯಪ್ಪ ಅಂದೆ ಒಂದ್ಸಲ. ಅಂದ್ರೆ ಹೆಚ್ಚು ಕಡಿಮೆ 100 ವರ್ಷ ನಾವ್ಯಾರು ಟ್ಯಾಕ್ಸ್ ಕಟ್ಟೋದು ಬೇಡ. ನಾನು ಹೇಳಿದೆ, ಇದನ್ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಏನ್ ಮಾಡೋದು? ಅವ್ರು ಹೇಳಿದ್ರು, ನಿಮ್ ಮನೆಯಿಂದ ರಸ್ತೆಗೆ ಬರ್ತಿರಲ್ಲ, ಆತರ ಎಲ್ರ ಮನೆಯಿಂದ ರಸ್ತೆಗೆ ಬರೋ ರಸ್ತೆನೂ ಚಿನ್ನ ಮಾಡ್ಬೋದು, ಅಷ್ಟು ಹಣ ನಮ್ಮ ಹತ್ರ ಬ್ಲ್ಯಾಕ್ ಮನಿಯಾಗಿ ತಿರುಗಾಡ್ತಿದೆ. ಏನ್ರಿ ಭಾರತದ ಶ್ರೀಮಂತಿಕೆ, ಆದ್ರೂ ಬಡ ರಾಷ್ಟ್ರ ಭಾರತ ಅಂತ.
ಇನ್ನು ಮೋದಿ ಅವರು ಕಪ್ಪು ಹಣವನ್ನ ತಡೆ ಹಿಡಿದಿದ್ದಕ್ಕಾಗಿ ಚಿನ್ನದ ಬೆಲೆ ಫುಲ್ ಕುಸ್ತೋಗಿದೆ, ಭಾರತದ ಎಲ್ಲ ಜನ ಆರಾಮವಾಗಿ ತಮ್ಮ ಮಕ್ಕಳು ಮದುವೆ ಮಾಡ್ಬೋದು ಅಂತ 2016ರಲ್ಲಿ ಈ ಸೂಲಿಬೆಲೆ ಪುಂಗ್ದ.
ಆಗಿರುವಂತ ಮ್ಯಾಜಿಕ್ ಏನ್ ಗೊತ್ತಾ? 10 ಗ್ರಾಮ್ ಬಂಗಾರಕ್ಕೆ 3,000 ರೂಪಾಯಿ ಡೌನ್ ಆಗಿದೆ, 1 ಗ್ರಾಮ್ ಮೇಲೆ 300 ರೂಪಾಯಿ ಡೌನ್ ಆಗಿದೆ. ಏನ್ ಮಾಡಿದ್ರು ಮ್ಯಾಜಿಕ್? ಬ್ಲ್ಯಾಕ್ ಕ್ಯಾಶ್ ಹಿಡಿದ್ಬಿಟ್ರು ಅಂತೆ, ಏನು ಕೊಂಡ್ಕೋತೀಯ ಕೊಂಡ್ಕೊಂಡು ನೋಡ್ಬಿಡ್ತೀನಿ ಅಂತ. ಯಾವಾಗ ಬ್ಲ್ಯಾಕ್ ಕ್ಯಾಶ್ ಅಡ್ಡ ಹಾಕಿದ್ರು ಕೊಂಡ್ಕೊಳ್ಳಿಕ್ ಬೇರೆ ಏನೂ ಇಲ್ಲದೆ ಇರೋದ್ರಿಂದ ನಾರ್ಮಲ್ ಲೆವೆಲ್ ಬಂತು. ಮಿತ್ರರೇ, ಹಿಂಗೆ ಕ್ಯಾಶ್ಲೆಸ್ ದುನಿಯಾ ಆಗ್ಬಿಟ್ರೆ ಬಂಗಾರ ಯಾವ ಲೆವೆಲ್ ಬರುತ್ತೆ ಅಂದ್ರೆ, ಬಂಗಾರ ಯಾವ ಲೆವೆಲ್ ಬರುತ್ತೆ ಅಂದ್ರೆ ನಿಮ್ ಮಗಳ ಮದುವೆನೂ ಧೈರ್ಯವಾಗಿ ಆರಾಮಾಗಿ ಮಾಡ್ಬೋದಾದಲ್ಲಿ.
ಆಗ 2016ರಲ್ಲಿ 1 ಗ್ರಾಮ್ ಚಿನ್ನದ ಬೆಲೆ 2700 ರೂಪಾಯಿ ಇತ್ತು. ಇವಾಗ ನೀವು ನೋಡಿ, 1 ಗ್ರಾಮ್ ಚಿನ್ನದ ಬೆಲೆ 12,000 ರೂಪಾಯಿ ಎಷ್ಟಾಗಿದೆ. ಅಂದರೆ 365%ಕ್ಕಿಂತ ಹೆಚ್ಚಳ ಆಗಿದೆ. ಇದು ಮೋದಿ ಮಾಡಿದ ಮ್ಯಾಜಿಕ್ಕಾ? ಇವಾಗ ಎಲ್ಲರೂ ಕೂಡ ಖುಷಿಯಿಂದ ತಮ್ಮ ಮಕ್ಕಳುಗಳ ಮೈ ತುಂಬ ಬಂಗಾರವನ್ನು ಹಾಕಿ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿದ್ಯಾ? ಏನ್ ಸುಳ್ಳು ಹೇಳಕ್ಕೂ ಒಂದು ಮಿತಿ ಬೇಡವಾ? ಈತ ಇನ್ನೊಂದ್ಸಲ ಹೇಳ್ದ, ಮೋದಿ ಪ್ರಧಾನಮಂತ್ರಿ ಆಗ್ಬಿಟ್ರೆ ಚೀನಾ ಅರುಣಾಚಲ ಪ್ರದೇಶವನ್ನ ತನ್ನ ಮ್ಯಾಪ್ನಿಂದ ಕೈ ಬಿಡ್ತದೆ ಅಂತ ಪುಂಗಿದ್ದು. ಏನಾಗಿದೆ ಇವತ್ತು ವಾಸ್ತವ? ಚೀನಾ ತನ್ನ ಮ್ಯಾಪ್ನಿಂದ ಅರುಣಾಚಲ ಪ್ರದೇಶವನ್ನ ಕೈ ಬಿಟ್ಟಿಲ್ಲ, ಬದಲಿಗೆ ಭಾರತದ ಒಳಗೆ ನುಗ್ಗಿ ಅರುಣಾಚಲ ಪ್ರದೇಶದಲ್ಲಿ ಕೆಲವು ಗ್ರಾಮಗಳನ್ನೇ ನಿರ್ಮಿಸಿಬಿಟ್ಟಿದೆ ಅಂತೇಳಿ ಹಲವಾರು ಮಾಧ್ಯಮಗಳು ವರದಿಯನ್ನ ಮಾಡ್ತಾ ಇವೆ.
ಚೀನಾ ಹೊಸ ಮ್ಯಾಪ್ನಲ್ಲಿ ಅರುಣಾಚಲ ಪ್ರದೇಶವೇ ಕಬ್ಜಾ ಆಗೋಗಿದೆ. ಚೀನಾದ ಹೊಸ ಮ್ಯಾಪ್ ರಿಲೀಸ್ ಆಗಿದ್ದು, ಚೀನಾದ ಹೊಸ ಮ್ಯಾಪ್ನಲ್ಲಿ ಅರುಣಾಚಲ ಪ್ರದೇಶದ
ಈ Sulibele ಹೇಳಿದ್ದೇನೋ ಎಕ್ಸಾಕ್ಟ್ ಉಲ್ಟಾ ಆಗ್ತಾ ಇದೆ. ಅಂದ್ರೆ ಓಟ್ಗೋಸ್ಕರ ಈತ ಎಂಥ ಸುಳ್ಳು ಬೇಕಾದ್ರೂ ಹೇಳಕ್ ರೆಡಿ ಇದ್ದ ಅಂತಕ್ಕಂಥದ್ದನ್ನ ಇವೆಲ್ಲವೂ ಸೂಚಿಸ್ತಾ ಇದೆ. ಮಾನ ಮರ್ಯಾದೆ ಅಂತಕ್ಕಂಥದ್ದು ಈತನಿಗೆ ಡಿಕ್ಷನರಿನಲ್ಲೇ ಇಲ್ಲ. ಇನ್ನೊಂದ್ಸಲ ಈತ ಹೇಳ್ತಾನೆ, Narendra Modi ಸೌದಿಯ ಸಚಿವನಿಗೆ 3 ಸಲ ಫೋನ್ ಮಾಡಿ ಇಂಧನ ಬೆಲೆಯನ್ನ ಇಳಿಸ್ರಪ್ಪ, ಪೆಟ್ರೋಲ್ ಡೀಸೆಲ್ ಬೆಲೆ, ಕ್ರೂಡ್ ಆಯಿಲ್ ಬೆಲೆಯನ್ನ ಇಳಿಸಿ ಅಂತ ಹೇಳಿ ಅವರು ಬೆಲೆ ಇಳಿಸಿದ್ರು. ಹಂಗಾಗಿ ನಮ್ಮ ದೇಶದ ಪ್ರಜೆಗಳ ಮೇಲೆ Narendra Modi ಅವರಿಗೆ ಎಷ್ಟೆಲ್ಲ ಪ್ರೀತಿ ಅಂತ ಅವರು ಹೇಳಿದ್ರು.
ಸೌದಿ ಅನ್ನುವಂತ ಈ ರಾಷ್ಟ್ರ ಮೋದಿಯವರನ್ನ ಹೆಂಗ್ ಗೌರವಿಸುತ್ತೆ ಅಂತಂದ್ರೆ, ಸೌದಿಯ ವಿದೇಶಾಂಗ ಸಚಿವ ಒಮ್ಮೆ ಪತ್ರಿಕೆಗಳಿಗೆ ಮಾತಾಡ್ತಾ ಹೇಳ್ತಾರೆ, ನಾನು ಭಾರತದ ಪ್ರಧಾನಮಂತ್ರಿ Narendra Modi ಅವರ ತರ ಮತ್ತೊಬ್ಬರನ್ನ ನೋಡ್ಲೇ ಇಲ್ಲ. ಪೆಟ್ರೋಲ್ ಪ್ರೈಸ್ ರೈಸ್ ಆಗ್ತಾ ಇರುವಾಗ ನನಗೆ ಪರ್ಸನಲ್ ಆಗಿ 3 ಸಲ ಕಾಲ್ ಮಾಡಿ ನನ್ನ ದೇಶದ ಬಡ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ದಯಮಾಡಿ ರೈಸ್ ಮಾಡಬೇಡಿ, ಹೆಂಗಾದ್ರೂ ಮಾಡಿ ಕಂಟ್ರೋಲ್ ಮಾಡಿ ಅಂತ ನನ್ನ ಜೊತೆ ಪರ್ಸನಲ್ ಆಗಿ 3 ಸಲ ಮಾತಾಡಿದ್ರು. ತನ್ನ ಜನರ ಬಗ್ಗೆ ಕಾಳಜಿ ಹೊಂದಿರುವ ಮತ್ತೊಬ್ಬ ಪ್ರಧಾನಿ.
ಪೆಟ್ರೋಲ್ ಬೆಲೆ ದಬ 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 ಅಂತ ಇಳಿತದೆ ನೋಡಿ ಅಂತ ಹೇಳಿದ್ರು. ಬೆಲೆ ಇಳಿದಿದ್ಯಾ ಇವತ್ತು? ವಾಸ್ತವದಲ್ಲಿ ಪೆಟ್ರೋಲ್ ಬೆಲೆ 100 ರೂಪಾಯಿಗಿಂತ ಹೆಚ್ಚಳ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ Narendra Modi ಅವರು ಅತಿ ಹೆಚ್ಚು ಅಬಕಾರಿ ಸುಂಕವನ್ನ ವಿಧಿಸಿದ್ದೇ ಆಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ಬೆಲೆ ಇಳಿದಿದ್ರೂ ಕೂಡ ನಮ್ಮ ಭಾರತದಲ್ಲಿ ಪೆಟ್ರೋಲ್ ಬೆಲೆ ಏರ್ತಾನೆ ಇದೆ ಅಂದ್ರೆ ಅದಕ್ಕೆ Narendra Modi ಅವ್ರ ಕಾರಣ. ಜನ ಹೆಂಗಾದ್ರೂ ಸಾಯ್ಲಿ, ಈ ಪೆಟ್ರೋಲ್ ಬೆಲೆ ಏರಿಕೆಯಿಂದ ಉಳಿದ ಎಲ್ಲ ಬೆಲೆಗಳು ಹೆಚ್ಚಳ ಆಗಲಿ, Narendra Modi ಅವ್ರಿಗೆ ಏನೂ ಚಿಂತೆ ಇಲ್ಲ. ಅವರು ಆರಾಮಾಗಿ ತನ್ನ ಸ್ನೇಹಿತರಿಗೆ ಲಾಭ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ಬಿಟ್ರೆ ಬೇರೇನೂ ಮಾಡ್ತಾ ಇಲ್ಲ. ಆದ್ರೆ ಈ Sulibele ಇದಾರಲ್ಲ, ಈತ ಮೋದಿಯನ್ನ ಹೊಗಳಿದ್ದೇ ಹೊಗಳಿದ್ದು. ಒಳ್ಳೆ ಕೆಲಸ ಮಾಡಿದ್ರೆ ಹೊಗಳಿ, ನಮ್ಗೇನು ತೊಂದರೆ ಇಲ್ಲ. ಆದರೆ ಅತಿಶಯೋಕ್ತಿ, ಬರೀ ಸುಳ್ಳುಗಳ ಮೂಲಕವೇ ಬಾಯಿ ಬಿಟ್ಟರೆ ಸುಳ್ಳು. ಅವ್ರ ಲೈಫಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಅದರಲ್ಲಿ 80% 90% ಸುಳ್ಳು. ಸುಳ್ಳು ಹೇಳಿ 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 ದೇಶವನ್ನ ದಿಕ್ ತಪ್ಪಿಸ್ಬಿಟ್ರು.
ನೋಡಿ, ಕೋವಿಡ್ ಬಂದಿತ್ತು, ಲಕ್ಷಾಂತರ ಜನ ಸಾಯ್ತಾ ಇದ್ರು, ಆಕ್ಸಿಜನ್ ಇರಲಿಲ್ಲ, ಆಸ್ಪತ್ರೆಗಳಲ್ಲಿ ಬೆಡ್ ಇರಲಿಲ್ಲ, ಆಂಬುಲೆನ್ಸ್ಗಳಿರಲಿಲ್ಲ, ಈ ರೀತಿಯಾದಂಥ ಒಂದು ಸಂಕೀರ್ಣ ಸಂಕಷ್ಟದ ಸ್ಥಿತಿ. ಅಂಥ ಸಂದರ್ಭದಲ್ಲಿ ಈತ ಬೆಳಂಬೆಳಿಗ್ಗೆ ತನ್ನ ವಿಡಿಯೋ ಮೂಲಕ ಬರ್ತಾನೆ ಯುವ ಲೈವ್ನಲ್ಲಿ. ಏನು ಹೇಳ್ತಾನೆ ಗೊತ್ತಾ?
Narendra Modi ಎಲ್ಲ ಹಾಸ್ಪಿಟಲ್ಗಳನ್ನ ತಾವು ನೆಟ್ ಮೂಲಕ ತಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಲ್ಯಾಪ್ಟಾಪ್ ನಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿ ರಾತ್ರಿ ಅರ್ಧ ಗಂಟೆ ಕೂತ್ಕೊಂಡ್ರೆ ಇವತ್ತು ಯಾವ್ಯಾವ ಹಾಸ್ಪಿಟಲ್ ನಲ್ಲಿ ಎಷ್ಟೆಷ್ಟು ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಒಂದು ಕ್ಲಿಕ್ ಅಲ್ಲಿ ನೋಡಬಲ್ಲರು. ಆ ಟ್ರೀಟ್ಮೆಂಟ್ ಏನೇನಾಗಿದೆ ಅಂತ ಪಕ್ಕಾ ಲೆಕ್ಕಾಚಾರ ಇಟ್ಕೊಂಡು ಮುಂದೆ ತಾನು ಮಾಡಬೇಕಾಗಿರೋದು ಏನು ಅಂತ ಯೋಚನೆ ಮಾಡಬಲ್ಲರು. ಇದು Narendra Modi.
Narendra Modi ಎಲ್ಲ ಹಾಸ್ಪಿಟಲ್ಗಳನ್ನ ನೆಟ್ ಮೂಲಕ ತಮ್ಮ ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಒಂದು ಕ್ಲಿಕ್ ಮೂಲಕ ಎಲ್ಲೆಲ್ಲಿ ಏನಾಗ್ತದೆ ಅಂತ ತಿಳ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಲ್ರಿಗೂ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಕೆಲಸ ಮಾಡ್ತಾರೆ ಅಂತ ಆತ ಪುಂಗ್ಬಿಟ್ಟ. ಆದ್ರೆ ಆಗಿತ್ತೇನಪ್ಪ ಅಂತಂದ್ರೆ, ಇವತ್ತು ಭಾರತದಲ್ಲಿ ಕೋವಿಡಿಂದ ಸುಮಾರು 45 ಲಕ್ಷಕ್ಕೂ ಅಧಿಕ ಜನ ಸತ್ತಿದ್ದಾರೆ ಅಂತಕ್ಕಂಥ ಒಂದು ವರದಿಗಳನ್ನ WHO ಬೇರೆಯವರು ಎಲ್ಲ ಹೇಳ್ತಾ ಇದ್ದಾರೆ. ಅಂದ್ರೆ ಇವರಿಗೆ ಕನಿಷ್ಠ ಮಾನವೀಯತೆ ಏನೂ ಇಲ್ವಾ? ಒಂದ್ ಕಡೆ ಸಾಂಕ್ರಾಮಿಕ ರೋಗ ಬಂದು ಜನ ಸಾಯ್ತಾ ಇದ್ರು ಕೂಡ ತನ್ನ ದೊರೆಯನ್ನ ಬೂಟು ನೆಕ್ಲಿಕ್ಕೆ, ಆ ಥರನ ಹೊಗಳಿಲಿಕ್ಕೆ ಈ ಥರ ಸುಳ್ಳು ಬಿಡ್ತಾರಲ್ಲ, ಇವ್ರಿಗೆ ಏನ್ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನೀವೇ ಯೋಚನೆ ಮಾಡಿ. ಮತ್ತೊಂದು ಹೇಳ್ದ
Narendra Modi ಅಧಿಕಾರಕ್ಕೆ ಬರುವಾಗ ಒಂದು ಪ್ರಾಮಿಸ್ ಮಾಡಿದ್ರು, ನಿಮ್ ಯಾರನ್ನೂ ಕಟ್ಟೆ ಕೆಳಗಡೆ ಸುಮ್ಮನೆ ಕೂತ್ಕೊಳ್ಳಿಕ್ ಬಿಡಲ್ಲ ಅಂತ. ಖಂಡಿತವಾಗಿಯೂ ಬಿಡಲ್ಲ. ಎಷ್ಟು ಕೆಲಸ ತಂದಿಡ್ತಾರೆ ಅಂತಂದ್ರೆ ಪ್ರತಿಯೊಬ್ಬರು ಮೈ ಬಗ್ಗಿಸಿ ದುಡಿಬೇಕು, ಚೆನ್ನಾಗಿ ಅರ್ನ್ ಮಾಡಬೇಕು, ರಾಯಲ್ ಲೈಫ್ ಲೀಡ್ ಮಾಡಬೇಕು ಅನ್ನುವಂತ ಕಲ್ಪನೆ ಇದೆಯಲ್ಲ, ಅದು Narendra Modi.
Narendra Modi ಪ್ರಧಾನಮಂತ್ರಿ ಆದ್ರೆ ಈ ದೇಶದಲ್ಲಿ ಎಷ್ಟೆಲ್ಲ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತಂದ್ರೆ, ನಿಮ್ಮನ್ ಯಾರನ್ನು ಕಟ್ಟೆ ಕೆಳಗಡೆ ಸುಮ್ಮನೆ ಕೂರಕ್ಕೆ ಮೋದಿ ಬಿಡಲ್ಲ. ಎಷ್ಟು ಕೆಲಸ ತಂದಿಡ್ತಾರೆ ಮೋದಿ ಅಂದ್ರೆ ಪ್ರತಿಯೊಬ್ರು ಮೈ ಬಗ್ಗಿಸಿ ದುಡಿಬೇಕು, ಸಂಪಾದನೆ ಮಾಡಬೇಕು ಮತ್ತು ರಾಯಲ್ ಲೈಫ್ನ ಎಂಜಾಯ್ ಮಾಡಬೇಕು ಅಂತ ಈ ಚಕ್ರವರ್ತಿ ಸೂಲಿಬೆಲೆ ಹೇಳ್ಬಿಟ್ಟ. ಇವತ್ತೇನಾಗಿದೆ ದೇಶದಲ್ಲಿ? ಅತಿ ಹೆಚ್ಚಿನ ನಿರುದ್ಯೋಗ ಭಾರತವನ್ನ ಕಾಡ್ತಾ ಇದೆ, ಎಲ್ಲ ಕಂಪ್ನಿಗಳು ಮುಚ್ಕೊಂಡು ಹೋಗ್ತಾ ಇವೆ, ವಿದೇಶಿ ಹೂಡಿಕೆ ಅಂತಕ್ಕಂಥದ್ದು ಕೆಳಮಟ್ಟಕ್ಕೆ ಕುಸಿತಾ ಇದೆ. ಆದ್ರೆ ಯಾರಪ್ಪ ರಾಯಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ? ಯಾರು ಅಂದ್ರೆ ನೀನು. ಈ ಚಕ್ರವರ್ತಿ ಸೂಲಿಬೆಲೆ ಇದೆಯಲ್ಲ, ನೀನು ಯಾವತ್ತಾರು ನಡು ಬಗ್ಸಿ ಮೈ ಬಗ್ಸಿ ದುಡ್ದಿದ್ಯಪ್ಪ? ಏನೂ ದುಡ್ದಿಲ್ಲ. ಈ ರೀತಿ ಸುಳ್ಳು ಭಾಷಣಗಳನ್ನ ಮಾಡಿ, ದುಡ್ಡುಗೋಸ್ಕರ ಭಾಷಣನ ಮಾಡಿ ನೀನು ಇವತ್ತು ನೀನು ರಾಯಲ್ ಲೈಫ್ನ ಮಾಡ್ತಾ ಇದೀಯ. ಏನ್ ಕಾರು, ಏನ್ ವೈಭೋಗ ನಿಂದು. ಆದ್ರೆ ನಿನ್ನ ಮಾತನ್ನ ಕೇಳ್ದಂಥ ಯುವ ಜನರು ಅವತ್ತು ಚಪ್ಪಾಳೆ ತಟ್ಟಿದ್ರಲ್ಲ, ಅವರು ಇವತ್ತು ಬೀದಿ ಬೀದಿ ಅಲಿತಾ ಇದ್ದಾರೆ, ಅವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಅದ್ಯಾವುದೋ ಆನ್ಲೈನ್ ಗ್ಯಾಂಬ್ಲಿಂಗ್ಗಳಲ್ಲಿ ಸಿಗಾಕೊಂಡು ಸಾಯ್ತಾ ಇದ್ದಾರೆ. ಆದ್ರೆ ನೀನ್ ಮಾತ್ರ ಅವರೆಲ್ಲರನ್ನು ಯಾಮಾರಿಸಿ ಸಖತ್ ಜೀವನ ಮಾಡ್ತಾ ಇದ್ದೀ ಕಣಪ್ಪ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಿಂಗೆ ಈಗ ಸಮಾಧಾನನಾ? ಈಗಾದ್ರೂ ನಿನ್ನ ಹೊಟ್ಟೆ ತಣ್ಣಗಾಗಿದೆಯಾ? ಇನ್ನೂ ಒಂದು ಸುಳ್ಳು ಬಿಟ್ಬಿಟ್ಟೆ. ನಮ್ಮ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ನೋಟಲ್ಲಿ ಚಿಪ್ ಇದೆ ಅಂತ ಹೇಳಿ ಸಖತ್ತು ಟ್ರೋಲ್ ಆದ್ರು. ನಿಮ್ಗೆಲ್ಲ ಗೊತ್ತಿದೆ, ಒಬ್ಬ ಪತ್ರಕರ್ತರು ಕ್ರೆಡಿಬಿಲಿಟಿನ ಕಳ್ಕೊಳ್ಬಾರ್ದು, ವಿಶ್ವಾಸಾರ್ಹತೆ ಇರಬೇಕು. ಆದ್ರೆ ಇವರು ಕೂಡ ಮೋದಿಗೆ ಹೊಗಳಕ್ ಹೋಗಿ, ಮೋದಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಕ್ ಹೋಗಿ ನೋಟಲ್ಲಿ ಚಿಪ್ ಇದೆ ಅಂತೇಳಿ ಡಿಮಾನಿಟೈಸೇಷನ್ನ ಸಮರ್ಥನೆ ಮಾಡ್ಕೊಬಿಟ್ರು. ಆಗ ಟ್ರೋಲ್ ಆಗ್ತಾ ಇದ್ದಾರೆ ಒಂದ್ ಕಡೆ ಪಬ್ಲಿಕ್ ಟಿವಿ ರಂಗನಾಥ್. ಅಷ್ಟು ಗೊತ್ತಿದ್ದು ಈ ಚಕ್ರವರ್ತಿ ಸೂಲಿಬೆಲೆ ಇನ್ನೊಂದು ಸುಳ್ಳು ಬಿಟ್ರು.
ಯಾಕೆ ಅಂತ ಕೇಳಿದ್ರೆ ಕೆಲವರು ಹೇಳ್ತಾರೆ ನೋಟ್ ಮೇಲೆ ಏನೋ ಚಿಪ್ ಇಟ್ಟಂಗಿದೆ, ಕೆಲವರು ಸುಳ್ಳು ಅಂತಾರೆ, ಕೆಲವರು ಸತ್ಯ ಅಂತಾರೆ. ನೋಟ್ ನಲ್ಲಿ ಚಿಪ್ ಇಲ್ಲ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಧೈರ್ಯವಾಗಿ ಹೇಳ್ತು. ಆದ್ರೆ ಆಮೇಲೆ ಗೊತ್ತಾಯ್ತು ನೋಟ್ ನಲ್ಲಿ ಚಿಪ್ ಇಲ್ಲ ಹೌದು, ಆದ್ರೆ ಈ ಕಲರ್ ಬಳಸಿದ್ದಾರಲ್ಲ, ಈ ಕಲರ್ಗೆ ಬಳಸಿರುವಂತ ಐಸೋಟೋಪ್ಗಳು ನಾರ್ಮಲ್ ಐಸೋಟೋಪ್ಗಿಂತ ಬೇರೆ ಆಗಿರೋದ್ರಿಂದ ಒಂದೇ ಕಡೆ ನೋಟು ಕರೆಕ್ಟ್ ಆಗಿ ಕೂತ್ಕೊಂಡ್ರೆ ಈ ನೋಟು ತಾನು ಇಲ್ಲಿದ್ದೀನಿ ಅನ್ನೋದಕ್ಕೆ ಹೇಗೆ ರೇಡಿಯಂ ಲೈಟ್ ಎಮಿಟ್ ಮಾಡುತ್ತೋ ಹಂಗೆ ಲೈಟ್ ಎಮಿಟ್ ಮಾಡುತ್ತೆ ಅಂತ.
ನೋಟಲ್ಲಿ ಚಿಪ್ಪಿಲ್ಲ ಅಂತ RBI ಒಪ್ಕೊಬಿಟ್ಟಿದೆ. ಆದರೆ ನೋಟಲ್ಲಿ ಬಣ್ಣ ಬಣ್ಣದ ಐಸೋಟೋಪ್ಗಳಿವೆ. ನೀವು ಒಂದೇ ಕಡೆ ನೋಟ್ಗಳನ್ನು ಕೂಡಿಟ್ರೆ ಅವು ಸಿಗ್ನಲ್ ಕೊಡ್ತವೆ ನಾವು ಇಲ್ಲಿದ್ದೀವಿ ಅಂತ, ಹಂಗಾಗಿ RBI ಹಿಡ್ದಾಕ್ಬಿಡ್ತದೆ ಅಂತ ಹೇಳಿ ಪುಂಗಿ ಏನು ಚಪ್ಪಾಳೆ ಗಿಡ್ಸ್ಕೊಂಡ್ರಲ್ಲ ಎಲ್ಲ ಹೆಂಗ್ ಪುಂಗ್ಲಿ, ನಿಮಗೆ ಮಾನ ಮರ್ಯಾದೆ ಅಂತಕ್ಕಂಥ ಅರ್ಥನಾದ್ರೂ ಏನಾರು ನಿನಗೆ ಗೊತ್ತಿದ್ಯಾ? ಹಾ, ಇಷ್ಟೆಲ್ಲ ಸುಳ್ಳು ಹೇಳಿಯೂ ಕೂಡ ಅದ್ ಹೆಂಗಪ್ಪ ಮುಖ ಎತ್ಕೊಂಡು ಓಡಾಡ್ತೀಯ ನೀನು? ಜನ ಇಷ್ಟೆಲ್ಲ ಬೀದಿ ಬೀದಿಲಿ ಹೋಗಿತಾ ಇದ್ರು ನಿನ್ಗೇನು ಅನ್ಸಲ್ವಾ? ಹಾ, ಒಂದು ಕಡೆ ಏನು ಅನ್ಸಲ್ಲ, ಬಿಟ್ಬಿಡು, ಮಾನ ಮರ್ಯಾದೆ ಇಲ್ಲ. ಆದ್ರೆ ಈ ರೀತಿ ಸುಳ್ಳು ಹೇಳಿ ಜನರನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು ತಪ್ಪಲ್ವಾ? ಇದು ಆತ್ಮ ವಂಚನೆ ಅಲ್ವಾ? ನಿನಗೆ ಆತ್ಮನೇ ಇಲ್ವಾ ಅಂತಕ್ಕಂಥದ್ದನ್ನ ದಯವಿಟ್ಟು ಕೇಳ್ಕೊ. ಸ್ನೇಹಿತರೆ, ನೀವು ಯಾವ ಪಕ್ಷದವರೇ ಆಗಿದ್ರಿ, ಏನೇ ಆಗಿದ್ರಿ, ಆದ್ರೆ ಇಂತಹ ಸುಳ್ಳುಕೋರರ ಬಗ್ಗೆ ಹುಷಾರಾಗಿರಿ. ಮನುಷ್ಯನಿಗೆ ಘನತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವನ ಮಾತುಗಳನ್ನೇನಾದ್ರು ನೀವು ಕೇಳ್ಕೊಂಡು ಬೇರೆ ಹತ್ರ ಹೇಳಿದ್ರೆ ನಿಮ್ಮ ಘನತೆನ ನೀವು ಕಳ್ಕೊಳ್ತೀರಿ. ನಿಮ್ಮಿಂದ ಆದ್ರೆ ಒಳ್ಳೆ ಕೆಲಸ ಮಾಡಿ, ಇಲ್ಲ ಅಂದ್ರೆ ಸುಮ್ಮನಿರಿ. ಆದ್ರೆ ಇಂತಹ ವಿಷ ಜಂತುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಪ್ರೋತ್ಸಾಹಿಸಬೇಡಿ. ಈತ ಸುಳ್ಳು ಮಾತ್ರ ಹೇಳಿಲ್ಲ, ಹೇಟ್ ಸ್ಪೀಚ್ ಇದೆಯಲ್ಲ, ಅಂದ್ರೆ ದ್ವೇಷ ಭಾಷಣವನ್ನ ಮಾಡಿದ್ದಾನೆ, ಸಮುದಾಯಗಳ ನಡುವೆ ವಿಷ ಬಿತ್ತಿದ್ದಾನೆ, ಕೆಲ ಸಮುದಾಯಗಳ ಬಗ್ಗೆ ಸುಳ್ಳು ಪುಂಗಿ ದ್ವೇಷ ಬೆಳೆಯುವಂತೆ ಮಾಡಿದ್ದಾರೆ. ಇದು ಸಮಾಜದಲ್ಲಿ ಒಂದು ಅಪನಂಬಿಕೆಯನ್ನ ಸೃಷ್ಟಿ ಮಾಡ್ತದೆ, ಕಂದಕವನ್ನ ಉಂಟು ಮಾಡ್ತದೆ. ಈ ಭಾರತದಲ್ಲಿ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಸಮಾನರು ಅಂತಕ್ಕಂಥ ಏನು ಒಂದು ಸಂವಿಧಾನದ ಮುನ್ನುಡಿ ಇದೆಯಲ್ಲ, ಅದಕ್ಕೆ ಕೊಡಲಿ ಪೆಟ್ಟನ್ನ ಈ ಮಾತುಗಳು, ಈ ದ್ವೇಷ ಭಾಷಣಗಳು ನೀಡ್ತವೆ. ಜನ ಭಯದಿಂದ ಬದುಕಬೇಕಾಗ್ತದೆ, ನೆಮ್ಮದಿ ಅಂತಕ್ಕಂಥದ್ದು ಇಲ್ಲೇ ಇರೋದಿಲ್ಲ. ಅದಕ್ಕೆ ಆಸ್ಪದವನ್ನ ಕೊಡಬೇಡಿ.
ಈ ಮನುಷ್ಯ ಇನ್ನೆಂದೂ ಕೂಡ ಸುಳ್ಳು ಹೇಳ್ಬಾರ್ದು, ಆ ರೀತಿ ತರಾಟೆಗೆ ತೆಗೆದುಕೊಳ್ಳಿ. ಯಾವ ಊರಿಗೆ ಬಂದರೂ ಕೂಡ ಬಿಡಬೇಡಿ, ಇವ್ರನ್ನ ಪ್ರಶ್ನೆ ಮಾಡಿ ಚೀಮಾರಿ ಹಾಕಿ. ಇನ್ನಾದರೂ ಕೂಡ ಈತ ಮಾತ್ರ ಅಲ್ಲ, ಯಾರು ಕೂಡ ಸುಳ್ಳು ಹೇಳಬಾರ್ದು. ಸತ್ಯದ ಮೇಲೆ ತಮ್ಮ ವಿಚಾರಗಳನ್ನು ಮುಂದಿಟ್ಟು ಭಾಷಣ ಮಾಡಲಿ, ಏನಾದರೂ ಮಾಡಲಿ, ಆ ರೀತಿಯ ಪರಿಸ್ಥಿತಿಗೆ ನಾವು ನೀವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಕ್ಕಂಥ ಸುಳ್ಳುಗಳ ಸರಮಾಲೆಯ ವಿಡಿಯೋವನ್ನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.